ಈಗ ಒಂದು ಮಹಿಳೆಯರದು ಒಳ ಉಡುಪು ಅಥವಾ ಒ- ಪುರುಷರ ಒಳ ಉಡುಪು, ವಿಕ್ಟಿಮ್ ಯಾರಂದ್ರೆ ಇವರೇ victim. Turkey technology, Japan technology ಅಂದಿದೆ. ಮಿಕ್ಸ್ಡ್ ಪ್ರೊಫೈಲ್ ಇತ್ತ ಅದು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಆಗೋದಿಲ್ಲ. ಯಾಕಂದ್ರೆ ಎರಡು ಪ್ರೊಫೈಲ್ ಇರಬೇಕು. ಈಗ ನಾನು ಶರ್ಟ್ ಧರಿಸಿದ್ದೀನಿ, ಈ ಶರ್ಟಲ್ಲಿ ನಂದು ಸ್ವೆಟ್ ಬಿದ್ದಿರುತ್ತೆ. ಒಳ ಉಡುಪು ಅಂದರೆ ವೇರಿಯಸ್ ಬಾಡಿಲಿ ಸೆಕ್ರಿಯೇಷನ್ ಅದರಲ್ಲಿ ಬಿದ್ದಿರುತ್ತೆ. ಈಗ ಟಚ್ ಮಾಡಿದರೆ touch D N A. Mixed profile ಇತ್ತ. ಈಗ ಒಂದು ಮಹಿಳೆಯರದು ಒಳ ಉಡುಪು ಅಥವಾ ಒ- ಪುರುಷರ ಒಳ ಉಡುಪು, ಅದರಲ್ಲಿ ಮಿಕ್ಸ್ಡ್ ಪ್ರೊಫೈಲ್ ಇತ್ತ ಇಲ್ವಾ ನನಗೆ ಗೊತ್ತಿಲ್ಲ. But D N A profile ಆ ಒಳ ಉಡುಪು ಮತ್ತು ಈ ಆ, ಆರೋಪಿ ಈಗ ಅಪರಾಧಿಯಾಗಿದ್ದಾರೆ, ಇವರು pro D N A profile match ಆಗಿದೆ.
ಹ್ಮ್
ಅದಕ್ಕೆ ಡಿ ಎನ್ ಎ ಎಕ್ಸ್ಪರ್ಟ್ ಇಲ್ಲಿ ಮಡಿವಾಳದಲ್ಲಿ ಮಾಡಿದ್ದಾರೆ. ಅದನ್ನು ಕರೆಕ್ಟಾಗಿ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಿದ್ದಾರೆ ಅಂದು ಕಂಡು ಬರ್ತಾ ಇದೆ. ಡಿಫೆನ್ಸ್ನವರು ಏನು ಡಿಫೆನ್ಸ್ ತಗೊಂಡ್ರು ಅದನ್ನು ಓದಬೇಕು.
ಹ್ಮ್
ಸೊ ಆ portion of circumstance, one strong circumstance connecting the accused and the victim, ಅದು ಕನೆಕ್ಟ್ ಆಗಿಬಿಟ್ಟಿದೆ.
ಹ್ಮ್
ಮತ್ತೆ ಏನಾಯ್ತಂದ್ರೆ, ಕೈಯಲ್ಲಿ ಕ್ಯಾಮ್ರಾ ಹಿಡಿತಾರೆ, ಈ ಕೈಯಲ್ಲಿ ಒಂದು ಬ್ಲಾಕ್ ಮೋಲ್ ಇರುತ್ತೆ.
ಹ್ಮ್
ಸೊ ಬಂಧಿಸಿದ ನಂತರ ಅದನ್ನ ಫೋಟೋ ತೆಗೆದು, ಅದನ್ನ ರೆಕಾರ್ಡ್ ಮಾಡಿ, ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಡಿಸ್ಪ್ಯೂಟೆಡು ಅಡ್ಮಿಟೆಡ್ ಎರಡನ್ನ ಎಕ್ಸ್ಪರ್ಟ್ಗೆ ಕಳಿಸ್ತಾರೆ.
ಹ್ಮ್ ಹ್ಮ್
ಅದು ಸ್ಕಿನ್ ಎಕ್ಸ್ಪರ್ಟು, ಅದನ್ನು ಎಫ್ ಎಸ್ ಎಲ್ ತಜ್ಞರು ಅದನ್ನು ಕಂಡಿಡಿದು ಮ್ಯಾಚ್ ಆಗುತ್ತೆ ಅಂತಾರೆ.
ಹ್ಮ್
ಪ್ಲಸ್ ಇನ್ನೊಂದು ಟರ್ಕಿ ಟೆಕ್ನಾಲಜಿ, ಜಪಾನ್ ಟೆಕ್ನಾಲಜಿ ಅಂದಿದೆ. ಇವನು ಪ್ರೈವೇಟ್ ಪಾರ್ಟು ಆ ಕ್ಯಾಮ್ರಾದಲ್ಲಿ ಗೊತ್ತಾಗುತ್ತೆ.
ಹ್ಮ್
ಸೊ ಇವನು ಅರೆಸ್ಟ್ ಆದಮೇಲೆ ಕ್ಯಾಮ್ರಾದಲ್ಲಿ ಅಂದರೆ that act was recorded, not his face. ಅಂದರೆ ನೊಂದ ಮಹಿಳೆಯರ ಮುಖ ಕಾಣುತ್ತೆ.
ಹ್ಮ್
ಸೊ ಅದು ಎಸ್ಟಾಬ್ಲಿಷ್ ಆಯಿತು.
ಹ್ಮ್
ವಿಕ್ಟಿಮ್ ಯಾರಂದ್ರೆ ಇವರೇ ವಿಕ್ಟಿಮು. ಯಾರು ಸಾಕ್ಷಿ ಕೋರ್ಟ್ಗೆ ಹೇಳ್ತಾರೆ ಅವರೇ ವಿಕ್ಟಿಮು.
ಹ್ಮ್
ಸೊ ವಿಕ್ಟಿಮ್ ಫೇಸು ಕೋರ್ಟಲ್ಲಿ ನಿಂತ್ಕೊಂಡಿರೋ ವಿಕ್ಟಿಮು ಮ್ಯಾಚ್ ಆಯಿತು.
ಮನೆ ಕೆಲಸದವಳು.
ಆ ಮ್ಯಾಚ್ ಆಯಿತು. ಮನೆ ಕೆಲಸದವಳು ಅಂದ್ರೆ ಮ್ಯಾಚ್ ಆಯ್ತು. ಇಲ್ಲಾಂದ್ರೆ ಈ ಮಹಿಳೆ ನಾನು ನೋಡೇ ಇಲ್ಲ, ನಮ್ಮ ಮನೆಗೆ ಬಂದಿಲ್ಲ ಅಂದ್ರೆ ಡಿಫೆನ್ಸ್ ಆಗುತ್ತೆ.
ಹ್ಮ್.